Hi hello friends, welcome back to our channel. ಸ್ನೇಹಿತರೆ, PM Kisan ನಿಧಿ ಯೋಜನೆಯ ಹಣ ಇದೀಗ ನಿಮ್ಮ ಖಾತೆ ಸೇರುತ್ತೆ ಅಂತ ಹೇಳಲಾಗ್ತಾ ಇತ್ತು. PM Kisan Samman Nidhi ಯೋಜನೆಯ 21ನೇ ಕಂತಿನ ಹಣ ಯಾವಾಗ ರಿಲೀಸ್ ಆಗುತ್ತೆ, ಇದರ ಬಗ್ಗೆ ಅಪ್ಡೇಟ್ಸನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರಿದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಎಲ್ಲ ರೈತರ ತಲೆಯಲ್ಲಿ ಓಡ್ತಿರೋದು ಒಂದೇ ಪ್ರಶ್ನೆ, PM Kisan ನಿಧಿ ಯೋಜನೆಯ 21ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ. ಕೇಂದ್ರ ಸರ್ಕಾರ ನವೆಂಬರ್ ಮೊದಲ ವಾರದಲ್ಲೇ ರೈತರ ಖಾತೆಗಳಿಗೆ ಹಣ ವರ್ಗಾವಣೆ ಮಾಡುವ ಎಲ್ಲ ಸಿದ್ಧತೆ ಮಾಡಿಕೊಂಡಿತ್ತು. ಆದರೆ ಈ ಬಾರಿ ಒಂದು ಸಣ್ಣ ಟ್ವಿಸ್ಟ್ ಇದ್ದು, ಬಿಹಾರ ರಾಜ್ಯದಲ್ಲಿ ನವೆಂಬರ್ 6 ಮತ್ತು 11ರಂದು ವಿಧಾನಸಭಾ ಚುನಾವಣೆ ನಡೀತಾ ಇರೋ ಹಿನ್ನೆಲೆ ಎಲೆಕ್ಷನ್ ಟೈಮಲ್ಲಿ ದುಡ್ಡು ರಿಲೀಸ್ ಮಾಡೋಕ್ಕಾಗತ್ತಾ, ಮಾದರಿ ನೀತಿ ಸಂಹಿತೆ ಅಡ್ಡಿ ಬರಲ್ವಾ ಅಂತ ಕೂಡ ಕೇಳಬಹುದು. ಆದರೆ ತಜ್ಞರ ಪ್ರಕಾರ ಎಲೆಕ್ಷನ್ ಸಮಯದಲ್ಲಿ ಹೊಸ ಯೋಜನೆಗಳನ್ನು ಘೋಷಿಸುವ ಹಾಗಿಲ್ಲ ಅಷ್ಟೇ. ಆದರೆ PM Kisan ಅಂತಹ ಈಗಾಗಲೇ ಚಾಲ್ತಿಯಲ್ಲಿರ್ತಕ್ಕಂಥ ಹಳೆಯ ಯೋಜನೆಗಳಿಗೆ ಹಣ ಬಿಡುಗಡೆ ಮಾಡಲು ಯಾವುದೇ ತೊಂದರೆ ಇಲ್ಲ. ಹೀಗಾಗಿ ಇದೇ ಸಮಯಕ್ಕೆ ರೈತರಿಗೆ ಹಣ ಸಿಗುತ್ತೆ ಅಂತ ಹೇಳಲಾಗ್ತಿದೆ. ಹೌದು, ಈಗಾಗಲೇ ಈ ಒಂದು ಸ್ಕೀಮ್ನಲ್ಲಿ ಸರ್ಕಾರವು ಸಣ್ಣ ರೈತರ ಖಾತೆಗೆ ನೇರವಾಗಿ ವರ್ಷಕ್ಕೆ 6,000 ರೂಪಾಯಿ ಹಣ ಹಾಕ್ತಾ ಇದ್ದು, ಇದನ್ನೇ ಒಂದೇ ಸಲ ಬರೋದಿಲ್ಲ, ಬದಲಾಗಿ 2-2 ಸಾವಿರ ರೂಪಾಯಿದಂತೆ ಹಾಕ್ತಾ ಇದೆ. ಹೀಗಾಗಿ 21ನೇ ಕಂತಿನ ಹಣ ಇದೇ ನವೆಂಬರ್ನಲ್ಲಿ ಬರುತ್ತೆ ಅಂತ ಹೇಳಲಾಗ್ತಾ ಇದ್ದು, ಕಳೆದ ಸೆಪ್ಟೆಂಬರ್ 26ರಂದು ಈ ಒಂದು ಹಣ ಬಿಡುಗಡೆ ಆಗತ್ತೆ ಅಂತ ಹೇಳಲಾಗಿತ್ತು. ಅದೇ ರೀತಿ ಹರಿಯಾಣ ಮತ್ತು ಹಿಮಾಚಲ ಪ್ರದೇಶದ ರೈತರಿಗೆ ಈ ಹಣ ಸಿಕ್ಕಿತ್ತು. ಇನ್ನು ತಕ್ಷಣದ ಪರಿಹಾರ ನೀಡಲು ಸರ್ಕಾರ ಈ ನಿರ್ಧಾರವನ್ನು ತೆಗೆದುಕೊಂಡಿತ್ತು. ಯಾಕಂತಂದ್ರೆ ಅಲ್ಲಿ ದೊಡ್ಡ ಪ್ರವಾಹ ಮತ್ತೆ ಭೂಕುಸಿತ ಆಗಿತ್ತು. ಇನ್ನು ಅಕ್ಟೋಬರ್ 7ನೇ ತಾರೀಕು ಜಮ್ಮು ಕಾಶ್ಮೀರ ಮತ್ತೆ ಇತರ ರೈತರಿಗೆ ಹಣವನ್ನು ಹಾಕಿತ್ತು. ಹಾಗಾಗಿ ಸದ್ಯದ ಪರಿಸ್ಥಿತಿಯಲ್ಲಿ 2,000 ರೂಪಾಯಿ ರೈತರಿಗೆ ಮುಖ್ಯ ಆಗಿದ್ದು, ಈ ಸಮಯದಲ್ಲಿ ಪ್ಲಾನ್ ಮಾಡಿಕೊಂಡು ರೈತರಿಗೆ 21ನೇ ಕಂತಿನ ಹಣವನ್ನು ನೀಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ನವೆಂಬರ್ನಲ್ಲಿ ಈ ಹಣ ನಿಮ್ಮ ಕೈ ಸೇರುತ್ತೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.